ಮಾಡ್ತೀಯಾ ಮಾಮ?
ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಹೊರಡು,
ಹೋಗ್ತಾ ಇದ್ದೀನಿ. ರೈಸ್ ಬಾತ್ ರೈಸ್ ಬಾತ್ ತಿಂತಾ ಇದ್ದೀನಿ ಅಲ್ವಾ?
ಮಾತಾಡೋದು ಕೇಳಿಸಲ್ಲ. ಉಯ್.
ಇಷ್ಟು ದೊಡ್ಡದಾಗಿರ್ತಿರೋಕೆ
ಎಲ್ ಕೂತವಳು ನೋಡ್ ಬುಜ್ಜು.
ಕಾಟಗ
ಈಗ ಶ್ರವಣಬೆಳಗೊಳದಲ್ಲಿ ಇಳಿದಿದ್ದೀವಿ.
ನಂದು ಅದರಿಂದ ಬರೀ ಆಕ್ಷಿ ಆಕ್ಷಿ ಅನ್ನೋದು.
ಆಕ್ಷಿ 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 ಅನ್ನೋದ್ರಲ್ಲೇ ಅವಳು. ಏನೇ ಗಿಫ್ಟ್ ಬೇಡ ಈಗ, ಬೇಡ ಬಾ.
ಬದರ್ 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 ಬದರ್.
ಹನ್ನೆರಡೂವರೆ ಹನ್ನೆರಡೂವರೆ ಕಣೆ.
ಐದು ಬರೇ ನಾನೇನು
ಹತ್ತು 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 ಹತ್ತು
ತುಂಬಾ ಇಷ್ಟ.
ಹ್ಞೂ ಹತ್ತು. ನಾವು ಹತ್ತದೆ ಹತ್ತದೆ ಹತ್ತದೆ. ಅಯ್ಯಪ್ಪ,
ಇಂಥ ತುಂಬಾ ಇಷ್ಟ.
ಟ್ರೈನಿಂದ ಡೈರೆಕ್ಟ್ ಆಟೋ ಸಿಕ್ತು.
ಆ
ಅವರೇ ಬಂದು ಕೇಳ್ತಾ ಇರ್ತಾರೆ.
ಎಲ್ಲೆ ಎಲ್ಲೆ
ಹ್ಞೂ. ಆಹಾ, ಬಿಸಿಲು ಹೆಂಗ್ ಹೊಡಿತೈತೆ ಅಂದ್ರೆ.
ಹಾ ಪ್ಲೀಸ್.
ಇದು ಸ್ಮಾರಕ ಭವನ. ಅಲ್ಲಿ ಕಾಣಿಸ್ತಾ ಇರೋದೇನೆ ಭವನ, ಊಟದ ಹಾಲ್. ಈಗ ಊಟ ಹಾಕ್ತಾ ಇದಾರಂತೆ. ಫಸ್ಟ್ ಊಟ ತಿನ್ಕೊಂಡು ಆಮೇಲೆ ಬೆಟ್ಟ ಹತ್ತಕ್ಕೆ ಹೋಗೋಣ. ಇದು ಒಂದು ಹಾಸ್ಟೆಲು. ಬಿಸಿಲು ತುಂಬ ಇದೆ ಅಲ್ಲ, ಎಲ್ಲ foriners ಹೋಗ್ತಾ ಇದ್ದಾರೆ, ಫುಲ್ ಟೂರಿಸ್ಟ್ಗಳು ಬಂದು ನೋಡಿಕೊಂಡು. ಇಲ್ಲಿ ಊಟದ ಹಾಲು ಎಷ್ಟೇ ಎಷ್ಟು ಗಂಟೆವರೆಗೂ ಇದೆ ಅಂತ ಗೊತ್ತಿಲ್ಲ, ಹೋಗಿ ನೋಡೋಣ. ಹ್ಮ್.
ಮತ್ತೆ ಶುರು.
ಬೆಟ್ಟ ಹತ್ಬೇಕು ಇವತ್ತು. ಐ
ಬ್ಯಾಗಲ್ಲಿ ಏನಿದೆ?
ಏ ಸೌಂಡೇ ಬರಲಿಲ್ಲ. ಶ್ರವಣಬೆಳಗೊಳಕ್ಕೆ ಬಂದಿದ್ದೀವಿ ಬೆಟ್ಟ ಹತ್ತಕ್ಕೆ. ನನಗೇನು ಮಾತಾಡೋಕ್ಕಾಗ್ತಾಯಿಲ್ಲ, ಮೇಲಕ್ಕೆ ಹೋಗಿ ಮಾತಾಡ್ತೀನಿ.
ನೋಡಲಿ ಎಷ್ಟು.
ಹೌದಾ?
ಇದು ಎರಡು ಫ್ಲೋರು ಆಗ.
ಎರಡು ಇಷ್ಟಕ್ಕೇನೆ ಹತ್ಬಿಟ್ಟಲ್ಲ, ಎರಡು ಫ್ಲೋರ್ ಹತ್ತಿ ಸುಸ್ತಾಯ್ತು ಅಂತ ಅವಳು. ಇನ್ನು ಹತ್ಬೇಕು ನಡಿ, ಅಷ್ಟಿದೆ ಇನ್ನು.
ಹ್ಮ್
ಇನ್ನು ಕಾಲು ಭಾಗ ಐತೆ ಅಷ್ಟೆ. ಬಟ್ಟು ಇಷ್ಟು ಬಿಸಿಲಿದೆ, ಈ ಕಂಬಿ ಆಗಲಿ ಕಲ್ಲಾಗಲಿ ಸುಡ್ತಾ ಇಲ್ಲ, ಆರಾಮಾಗಿ ನಡೀಬೋದು.
ಸಮಾಧಾನ ಸಮಾಧಾನ.
ಅಮ್ಮ, ನಂದೊಂದು ವಿಡಿಯೋ ಮಾಡ್ತೀಯಾ? ಅಲ್ಲೋಗಿ ಕುತ್ಕೋತೀನಿ. ಆಮೇಲೆ ಒಂದು ಸಾಂಗ್ ಇದು ರೀಲ್ಸಲ್ಲಿ ಮೊನಾಲಿಸ ಇನ್ನೊಲಿಸ ಅಂತ ಏನೋ ಬರುತ್ತೆ.
ಇವಳ್ದು ಬರೀ ವಿಡಿಯೋ ಆಯಿತು. ಇಲ್ಲಿ ನನ್ನ ಆಟ್ಬಿಟ್ಟು ನನಗೆ ಕೇಳಿಸ್ತಾ ಐತೆ.
ಅಮ್ಮ, ನನ್ನ ವಾಯ್ಸ್ ಬೈ ಮೈಕಲ್ಲಿ ಹೇಳ್ತೀನಿ.
ಹಿಂಗೆ ಕಾಣಿಸ್ತಾ ಇದಲ್ಲ ಆ ಕ ಕಲ್ಯಾಣಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಅಮ್ಮ, ನೆಕ್ಸ್ಟ್ ಅಣ್ಣನ ಬೆಟ್ಟ.
ಕಲ್ಯಾಣಿ.
ಅಮ್ಮ, ನೆಕ್ಸ್ಟ್ ಅಣ್ಣನ ಬೆಟ್ಟ ಸಿಕ್ಕಾಗೈತೆ.
ಯಾವಣ್ಣ?
ಅಣ್ಣ.
ಅಣ್ಣ ಯಾವಣ್ಣ? ಬೆಟ್ಟನಾ ಇದು? ಅಣ್ಣನ ಬೆಟ್ಟ ಅಂತ ಅಲ್ಲಿ ಕಾಣಿಸ್ತಾ ಇರೋದು.
ಇದು ತಮ್ಮ ಬೆಟ್ಟ.
ಇಲ್ಲಿರೋ ತಮ್ಮ ಬೆಟ್ಟ. ತಮ್ಮನ ಬೆಟ್ಟ ಅಂದರೆ ಬಾಹುಬಲಿ, ಶ್ರವಣ ಶ್ರವಣನ ಬೆಟ್ಟ. ಬನ್ನಿ, ಇಷ್ಟೇ ಇರೋದು, ಹತ್ಬಿಡೋಣ. ಕುಳ್ಳಿ ಸ್ಟೆಪ್ಸ್ ನೋಡಿದ್ರೆ ಹೈಟ್ ಇದ್ದಾವೆ, ಅದಕ್ಕೆ ನಾಲ್ಕು ಕಾಲಲ್ಲಿ ಹತ್ತವಳೆ.
ಅಮ್ಮ, ಅಮ್ಮ, ನೀನು ಅಲ್ಲಿಂದ ನಿಂತ್ಕೊಬಿಟ್ಟು ನಾನು ವಿಡಿಯೋ ಮಾಡಮ್ಮ.
ಆಯ್ತು ಮಾಡೋಣ ಬಾ, ಫಸ್ಟ್ ಮೇಲೆ ಹೋಗೋಣ ಬಾ ಬಾ. ಅಷ್ಟೇ ಎನರ್ಜಿ ಲಾಸ್ ಆಯ್ತಾ? ಎನರ್ಜಿ ಹೋಯ್ತಾ?
ಹ್ಮ್ ಎಂತದು ಕಾಣಿಸ್ತಾ ಇಲ್ಲ.
ಏನು ಕಾಣ್ಬೇಕು ಇಲ್ಲಿ? ಇಷ್ಟೊಂದು ಕಾಣಿಸ್ತಾ ಇದೆ.
ಅಮ್ಮ, ನನಗೆ ಒಂಥರ ಭಯ.
ವೈಟ್ आणि ब्लू आहे.
ಅಮ್ಮ, ಟ್ರೈನ್ ಕಾಣಿಸ್ತೈತೆ.
ಇದು ಅರ್ಧ ಬಂದಿರೋದು. ಬಂದರೆ ಇಲ್ಲೊಂದು ಟೆಂಪಲ್ ಏನೋ ಗೊತ್ತಿಲ್ಲ, ಮಂಟಪ ಥರ ಇದೆ ಅಲ್ಲಿ. ಓಕೆ, ಇನ್ನೂ ಅಲ್ಲಿದೆ ಇನ್ನೊಂದು, ಅಲ್ಲಿ ಹೋಗ್ಬೇಕು. ಇಟ್ಟಿದ್ದಾರೆ, ಅದನ್ನು ತುಳಿದು ತುಳಿದು ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಇಲ್ಲೊಂದು ಗ್ಲಾಸ್ ಇಟ್ಟಿದ್ದಾರೆ. ಬಟ್ ಅದೇನು ಕನ್ನಡದಲ್ಲಿಲ್ಲ ನೋಡಿ. ಇಲ್ಲಿ ಎಷ್ಟೊಂದಿದೆ. ಇನ್ನು ಅಲ್ಲಿದೆ, ಇನ್ನು ಎಲ್ಲ ಐದು ನೋಡು. ನೋಡ ತಾತ ಏನು ಎನರ್ಜೆಟಿಕ್ ಆಗಿ ಒತ್ತುತ್ತವ್ರೆ, ಫೋಟೋ ತಗೋತಾರೆ. ಕಮ್ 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 ಬಾ. ಅಜ್ಜು ಸಾಕಾಯ್ತು ಅಂದ್ಬಿಟ್ಟು ನಿದ್ದೆ ಮಾಡೋಕೆ ಕೂತವಳೆ, ಧ್ಯಾನ ಮಾಡೋ ನೆಪದಲ್ಲಿ ನಿದ್ದೆ ಮಾಡ್ತಾವಳೆ. ಈ ಹೃದಯ ಅವಳ ಪಕ್ಕದಲ್ಲಿ ಏನೋ ಅದು ಹುಳ ತಾನೇ ಹೋಗ್ತಾ ಇರೋದು,
ಹ್ಮ್ ಏ ಕಂಬಳಿ ಹುಳ.
ಕಂಬಳಿ ಹುಳನಾ? ಏ ಅಲ್ಲ ಕಣೇ, ಬೇರೆ ಯಾವುದೋ ಹುಳ ಇರಬೇಕು.
ಜರಿ ತರ ಕಾಣಿಸ್ತೈತೆ.
ಅವಳ ಕಾಲತ್ರನೂ ಹೋಗ್ತಾ ಇಲ್ವಾ? ಅವ ಇಷ್ಟು ಡಿಸ್ಟ್ರಾಕ್ಟ್ ಮಾಡಿದ್ರೂ ಎದ್ದೊಳ್ತಾ ಇಲ್ಲ. ಸ್ವಲ್ಪ ಸೌಂಡ್ ಕಡಿಮೆ ಆದ ತಕ್ಷಣ ಎದ್ದೇ ಬಿಟ್ಲು, ಉಶ್ ಉಶ್ ಅಂತಿದ್ದಂಗೆನೆ. ಹ್ಞೂ ಬನ್ನಿ ಹೊರಡೋಣ, ಆಯಿತು ಟೈಮ್ ಮುಗೀತು. ನನ್ನ ಕ್ಯಾಮ್ರಾಗೆ ಸಿಗ್ತಾ ಇಲ್ಲ, ಹಂಗೆ ಕುಣಿತಾವಳೆ ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ. ಫೈನಲಿ ಬೆಟ್ಟ ಹತ್ತಿ ಇಳ್ದು ಬಂದ್ವಿ. ಈಗ ಹೋಗಿ ಚಪ್ಪಲ್ ಸ್ಟ್ಯಾಂಡಲ್ಲಿ ಹೋಗಿ ಚಪ್ಪಲ್ ತೊಗೊತೀವಿ. ನೆಕ್ಸ್ಟು ಬಸ್ಸಾ ಟ್ರೈನಾ ನೆಕ್ಸ್ಟ್ ಹೇಳ್ತೀನಿ. ಬ್ಯಾಗ್ ತೊಗೊಂಡಿದ್ದೀವಿ, ಚಪ್ಪಲೆಲ್ಲ ಹಾಕ್ಕೊಂಡು ಹೊರಡೋಣ. ನೀರು ಕುಡಿತಾವಳೆ.
ಇದು ಬಂದು ಬೆಟ್ಟ ಹತ್ತಕ್ಕಾಗಲ್ಲ ಅನ್ನೋರು ಇರ್ತಾರೆ, ತುಂಬ ವಯಸ್ಸಾಗೋರು ಇರ್ತಾರಲ್ಲ, ಅವ್ರಿಗೆ ಎತ್ಕೊಂಡು ಹೋಗೋಕ್ಕೆ ಇಟ್ಟಿದ್ದಾರೆ. ಮೇ ಬಿ ಅದು
ಆಟ.
ಅದು ಬಂದು ಮೇ ಬಿ ವೀಕೆಂಡಲ್ಲಿ ಇರುತ್ತೆ, ಇಲ್ಲ ಏನಾದರೂ ಫಂಕ್ಷನ್ಸು ಹಬ್ಬ ಜಾತ್ರೆ ಥರ ಮಾಡ್ತಾರಲ್ವ, ಆವಾಗ ಅದನ್ನು ಯೂಸ್ ಮಾಡ್ಬೋದು. ಈಗ ಸದ್ಯಕ್ಕೆ ಯಾವುದೂ ಆ ಥರ ಕಾಣಲಿಲ್ಲ ನನಗೆ. ಆ ಚೇರ್ ನೋಡಿದೆ, ಅದರಿಂದ ಅದನ್ನು ತೋರಿಸ್ದೆ. ವಯಸ್ಸಾದವ್ರಿಗೆ, ಈ ಕೈ ಕಾಲು ಸ್ವಲ್ಪ ಆಗಲ್ಲ ಅನ್ನೋರಿಗೆ, ವಯಸ್ಸಾದವ್ರಿಗೆ ಅದರಲ್ಲಿ ಮಾಡ್ತಾರೆ. ಚಾರ್ಜಸ್ಸು ಇರುತ್ತೆ, ಎಷ್ಟು ಚಾರ್ಜು ಅಂತ ಗೊತ್ತಿಲ್ಲ.